ಮುಡಾ ಹಗರಣದಲ್ಲಿ ಏಳ್ನೂರು ಕೋಟಿ ಅಕ್ರಮ ಇಡಿ ತನಿಖೆಯಲ್ಲಿ ದೃಢಪಟ್ಟಿದೆ. ಸಾವಿರದ ತೊಂಬತ್ತೈದು ಸೈಟುಗಳು ಬೇನಾಮಿ ವ್ಯಕ್ತಿಗಳ ಹೆಸರಲ್ಲಿ ಹಂಚಿಕೆಯಾಗಿದೆ. ಸಿಎಂ siddaramaiah ಪತ್ನಿಗೂ ಅಕ್ರಮವಾಗಿ ಹದಿನಾಲ್ಕು ಸೈಟ್ ಹಂಚಿಕೆಯಾಗಿದೆ. ತನಿಖೆ ನಡೆಸುವಂತೆ ಇಡಿ ಅಧಿಕಾರಿಗಳು ಲೋಕಾಯುಕ್ತಕ್ಕೆ ಪತ್ರವನ್ನ ಬರೆದಿದ್ದಾರೆ. ಸಿಎಂ ಪತ್ನಿ ಪಾರ್ವತಿ ಬಾಮೈದನ ಮೇಲೆ ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಮುಡಾದಲ್ಲಿ ಏಳ್ನೂರು ಕೋಟಿ ಹಗರಣ ನಡೆದಿರೋದು ದೃಢವಾಗಿದೆ. ದಾಖಲೆ ತಿರುಚಿ ಫೋರ್ಜರಿ ಮಾಡಿ ಪ್ರಭಾವ ಬೀರಿ ಹದಿನಾಲ್ಕು ಸೈಟ್ ಹಂಚಿಕೆ ಮಾಡಿದ್ದಾರೆ. ಸೈಟನ್ನೇ ಕೃಷಿ ಭೂಮಿ ಅಂತ ತೋರಿಸಿ ಜಾಗವನ್ನ ಖರೀದಿ ಮಾಡಿದ್ದಾರೆ. ಜಾಗದ ಮಾಲೀಕತ್ವ ಸಿಗೋ ಮೊದಲೇ ಸಿಎಂ ಪತ್ನಿಗೆ ಸೈಟ್ ಮಂಜೂರಾಗಿರೋದು ಲೋಕಾಯುಕ್ತಕ್ಕೆ ಪತ್ರ ಬರೆದ ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳು. ಸಿಎಂ ಬಾಮೈದನ ಮೇಲೆ ಹಲವು ಆರೋಪ ಮಾಡಿರುವ ಇಡಿ ಅಧಿಕಾರಿಗಳು ಈ ಬಗ್ಗೆ ತನಿಖೆ ನಡೆಸಬೇಕು ಅಂತ ಲೋಕಾಯುಕ್ತಕ್ಕೆ ಇಡಿ ಲೆಟರ್ ಬರೆದಿರೋದು. ಗ್ಯಾರಂಟಿ ನ್ಯೂಸ್ಗೆ ಇಡಿ ಅಧಿಕಾರಿಗಳು ಬರೆದ ಪತ್ರ ಲಭ್ಯ ಆಗಿದೆ. ಮುಡಾ ಹಗರಣಕ್ಕೆ ಮತ್ತೊಂದು ಟ್ವಿಸ್ಟ್ ಕೊಟ್ಟಿದೆ ಇಡಿ. ಮುಡಾ ಕೇಸ್ನಲ್ಲಿ ಸಿಎಂ siddaramaiahಗೆ ಇಡಿ ಲೆಟರ್ ಟೆನ್ಷನ್ ಶುರುವಾಯಿತು. ಈಗ ಗಮನಿಸ್ತಾ ಇದ್ದೀವಿ, ಮುಡಾ ಹಗರಣದಲ್ಲಿ ಏಳ್ನೂರು ಕೋಟಿ ಅಕ್ರಮ ನಡೆದಿದೆ. ಇಡಿ ತನಿಖೆಯಲ್ಲಿ ಇದು ದೃಢಪಟ್ಟಿರುವುದು. ಸಾವಿರದ ತೊಂಬತ್ತೈದು ಸೈಟುಗಳು ಬೇನಾಮಿ ವ್ಯಕ್ತಿಗಳ ಹೆಸರಲ್ಲಿ ಹಂಚಿಕೆಯಾಗಿದೆ. ಸಿಎಂ siddaramaiah ಪತ್ನಿಗೂ ಅಕ್ರಮವಾಗಿ ಹದಿನಾಲ್ಕು ಸೈಟ್ ಹಂಚಿಕೆಯಾಗಿದೆ. ತನಿಖೆ ನಡೆಸುವಂತೆ ಇಡಿ ಅಧಿಕಾರಿಗಳಿಂದ ಲೋಕಾಯುಕ್ತಕ್ಕೆ ಪತ್ರವನ್ನ ಬರೆಯಲಾಗಿದೆ. ಈಗ ಸಿಎಂ ಪತ್ನಿ ಪಾರ್ವತಿ ಬಾಮೈದನ ಮೇಲೆ ಗಂಭೀರ ಆರೋಪ ಬಂದಿರುವುದೀಗ ಮುಡಾದಲ್ಲಿ ಏಳ್ನೂರು ಕೋಟಿ ಹಗರಣ ನಡೆದಿರುವುದು ಸತ್ಯ ಅಂತ ಹೇಳಿ ಇಡಿ ತನಿಖೆಯಲ್ಲಿ ಗೊತ್ತಾಗಿದೆ. ದಾಖಲೆಯನ್ನ ತಿರುಚಿ ಫೋರ್ಜರಿ ಮಾಡಿ ಪ್ರಭಾವ ಬೀರಿ ಹದಿನಾಲ್ಕು ಸೈಟ್ ಹಂಚಿಕೆ ಆಗಿದೆ. ಸೈಟನ್ನೇ ಕೃಷಿ ಭೂಮಿ ಅಂತ ತೋರಿಸಿ ಜಾಗವನ್ನ ಖರೀದಿ ಮಾಡಿದ್ದಾರೆ. ಜಾಗದ ಮಾಲೀಕತ್ವ ಸಿಗೋ ಮೊದಲೇ ಸಿಎಂ ಪತ್ನಿಗೆ ಸೈಟ್ ಅನ್ನ ಮಂಜೂರು ಮಾಡಲಾಗಿತ್ತು. ಲೋಕಾಯುಕ್ತಕ್ಕೆ ಬರೆದ ಪತ್ರದಲ್ಲಿ ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳು ತಿಳಿಸಿರುವುದು, ಸಿಎಂ ಬಾಮೈದನ ಮೇಲೆ ಹಲವು ಆರೋಪವನ್ನ ಮಾಡಿದ್ದಾರೆ ಇಡಿ ಅಧಿಕಾರಿಗಳು. ಈ ಬಗ್ಗೆ ತನಿಖೆಯನ್ನ ನಡೆಸಬೇಕು ಅಂತ ಹೇಳಿ ಲೋಕಾಯುಕ್ತಕ್ಕೆ ಇಡಿ ಲೆಟರ್ ಬರೆದಿದೆ. ಗ್ಯಾರಂಟಿ ನ್ಯೂಸ್ಗೆ ಇಡಿ ಅಧಿಕಾರಿಗಳು ಬರೆದಂತ ಪತ್ರ ಲಭ್ಯ ಆಗಿರುವುದನ್ನ ಗಮನಿಸ್ತಾ ಇದ್ದೀವಿ. ಈ ಮುಖೇನ ಸಿಎಂ siddaramaiahನವರಿಗೆ ಮತ್ತೊಂದು ದೊಡ್ಡ ಟೆನ್ಷನ್ ಈಗ ಶುರುವಾಗಿದೆ. ಮುಡಾ ಹಗರಣದಲ್ಲಿ ಏಳ್ನೂರು ಕೋಟಿ ಅಕ್ರಮ ಇಡಿ ತನಿಖೆಯಲ್ಲಿ ದೃಢಪಟ್ಟಿದೆ. ಸಾವಿರದ ತೊಂಬತ್ತೈದು ಸೈಟುಗಳು ಬೇನಾಮಿ ವ್ಯಕ್ತಿಗಳ ಹೆಸರಲ್ಲಿ ಹಂಚಿಕೆಯಾಗಿದೆ.